181 ಜನರನ್ನ ಹೊತ್ತೊಯ್ತಾ ಇದ್ದ ಜೆಜು ಏರ್ ವಿಮಾನ ಭಾನುವಾರವಷ್ಟೇ, ಅಂದ್ರೆ ಡಿಸೆಂಬರ್ 29ನೇ ತಾರೀಕು ದಕ್ಷಿಣ ಕೊರಿಯಾದ ಮುವಾನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅಪಘಾತಕ್ಕೀಡಾಯಿತು. ಹೊಸ ವರ್ಷದ ಆಗಮನಕ್ಕೂ ಮುಂಚೆ ಡಿಸೆಂಬರ್ 2024ರ ತಿಂಗಳು ವಿಮಾನಯಾನ ಸಂಸ್ಥೆಗಳಿಗೆ ದೊಡ್ಡ ಆಘಾತವನ್ನ ಉಂಟು ಮಾಡಿವೆ. ಯಾಕಂದ್ರೆ ಈ ತಿಂಗಳಲ್ಲಿ, ಅಂದ್ರೆ ಈ ಡಿಸೆಂಬರ್ ತಿಂಗಳಲ್ಲಿ, ಈ ಡಿಸೆಂಬರ್ 29ರ ತನಕ ಈ ವರ್ಷದಲ್ಲಿ 6 ಪ್ರಮುಖ ವಿಮಾನ ಅಪಘಾತಗಳು ಸಂಭವಿಸಿವೆ. ಇದರಲ್ಲಿ ಒಟ್ಟು 234 ಜನರು ಸಾವನ್ನಪ್ಪಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ವಿಮಾನಯಾನ ವಲಯದಲ್ಲಿನ ಸುರಕ್ಷತಾ ಪ್ರೋಟೋಕಾಲ್ಗಳು ಹಾಗೆ ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ಈಗ ಅನೇಕ ಪ್ರಶ್ನೆಗಳು ಕ್ರಿಯೇಟ್ ಆಗ್ತಾ ಇದೆ. ಜೊತೆಗೆ ಇದು ಆತಂಕಕ್ಕೂ ಕೂಡ ದಾರಿ ಮಾಡಿಕೊಡುತ್ತೆ. ದಕ್ಷಿಣ ಕೊರಿಯಾದ ಮುವಾನ್ ಇಂಟರ್ನ್ಯಾಷನಲ್ನಲ್ಲಿ ನಡೆದ ವಿಮಾನ ಅಪಘಾತದಲ್ಲಿ 179 ಜನ ಅಸುನೀಗಿದ್ರು. ಭದ್ರತಾ ಸಿಬ್ಬಂದಿಯಿಂದ ಅವಶೇಷಗಳಿಂದ ಇಬ್ಬರನ್ನ ಜೀವಂತವಾಗಿ ಹೊರತೆಗೆಯಲಾಯಿತು. ಬ್ಯಾಂಕಾಕ್ನಿಂದ ವಾಪಸ್ ಬರ್ತಾ ಇದ್ದ ಈ ವಿಮಾನದ ಗೇರ್ ಲ್ಯಾಂಡಿಂಗ್ ಟೈಮ್ನಲ್ಲಿ ತಾಂತ್ರಿಕ ದೋಷ ಉಂಟಾಯಿತು. ಇದರಿಂದ ರನ್ವೇಯಿಂದ ಜಾರಿ ಬಿದ್ದು ಕಾಂಕ್ರೀಟ್ ಬೇಲಿಗೆ ಡಿಕ್ಕಿ ಹೊಡೆದು, ಬೇಲಿಗೆ ಹೊಡೆದ ಮೇಲೆ ವಿಮಾನದಿಂದ ಬೆಂಕಿಯ ದೊಡ್ಡ ಚೆಂಡು ಹೊರಬಂತು. ಇದರಿಂದ ವಿಮಾನ ಬೂದಿಯ ರಾಶಿಯಾಗಿ ಮಾರ್ಪಟ್ಟಿತು. ರಕ್ಷಣಾ ಕಾರ್ಯಾಚರಣೆಗಾಗಿ 32 ಅಗ್ನಿಶಾಮಕ ವಾಹನಗಳು, ಹೆಲಿಕಾಪ್ಟರ್ಗಳನ್ನ ಸ್ಥಳಕ್ಕೆ ತರಲಾಯಿತು. landing gear ಯಾಕೆ ಓಪನ್ ಆಗಲಿಲ್ಲ ಅನ್ನೋದು ಇನ್ನೂ ತನಿಖೆ ನಡೀತಾ ಇದೆ. ಇನ್ನು ಜೆಜು ಏರ್ನ ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ಅಪಘಾತ ನಡೆದಿದ್ದು. 2007ರಲ್ಲಿ ಜೆಜು ಏರ್ ನಿರ್ವಹಿಸ್ತಾ ಇದ್ದ ಬೊಂಬಾರ್ಡಿಯರ್ Q400 ವಿಮಾನ ಬಲವಾದ ಗಾಳಿಯಿಂದಾಗಿ ದಕ್ಷಿಣ ಬುಸಾನ್ ಗಿಮ್ಹೆ ವಿಮಾನ ನಿಲ್ದಾಣದಲ್ಲಿ ರನ್ವೇಯಿಂದ ಹೊರಟು ಹೋಯಿತು. ಈ ವಿಮಾನದಲ್ಲಿ 74 ಜನ ಇದ್ರು. ಹಾಗೆ ಈ ಘಟನೆಯಲ್ಲಿ ಒಬ್ಬ ಪ್ರಯಾಣಿಕ ಗಾಯಗೊಂಡಿದ್ದಾರೆ. ಇನ್ನೊಂದು ಅಜರ್ಬೈಜಾನ್ ಏರ್ಲೈನ್ಸ್ ಕುಸಿತ. ಹೌದು, ಡಿಸೆಂಬರ್ 25ನೇ ತಾರೀಕು ನಡೆದಿದ್ದು. ಅಜರ್ಬೈಜಾನ್ ಏರ್ಲೈನ್ಸ್ನ ಎಂಬ್ರೇರ್ ERJ 190 AR ಕಜಕಿಸ್ತಾನ್ನ ಅಕ್ಟೋ ವಿಮಾನ ನಿಲ್ದಾಣದ ಬಳಿ ಅಪಘಾತಕ್ಕೀಡಾಯಿತು. ಇದರಲ್ಲಿ 38 ಜನ ಸಾವನ್ನಪ್ಪಿದ್ರು. ಈ ವಿಮಾನ ಬಾಕುದಿಂದ ಗ್ರೋಜ್ನಿಗೆ ಹೋಗ್ತಾ ಇತ್ತು. ತಾಂತ್ರಿಕ ತೊಂದರೆ ಹಾಗೆ ಹವಾಮಾನ ವೈಪರೀತ್ಯದ ಕಾರಣದಿಂದ ಮಾರ್ಗ ಚೇಂಜ್ ಮಾಡಬೇಕಾಯಿತು. ಗ್ರೋಜ್ನಿ ವಿಮಾನ ನಿಲ್ದಾಣದಲ್ಲಿ ಇಳಿಯೋದಕ್ಕೆ ಅನೇಕ ಪ್ರಯತ್ನಗಳ ನಂತರ ವಿಮಾನ ಅಕ್ಟೋ ವಿಮಾನ ನಿಲ್ದಾಣದ ಬಳಿ ನೆಲಕ್ಕಪ್ಪಳಿಸಿತು. ಅದರಲ್ಲಿ 67 ಮಂದಿ ಪ್ರಯಾಣಿಕರಿದ್ರು. ಬಾಹ್ಯ ಹಸ್ತಕ್ಷೇಪದಿಂದ ಈ ಅಪಘಾತ ಸಂಭವಿಸಿದೆ ಅಂತ ವಿಮಾನಯಾನ ಸಂಸ್ಥೆಗಳು ಹೇಳಿವೆ. ಇನ್ನು ಬ್ರೆಜಿಲ್ನಲ್ಲೊಂದು ವಿಮಾನ ಅಪಘಾತ ಆಯಿತು. ಅಲ್ಲಿ 10 ಮಂದಿ ಸಾವನ್ನಪ್ಪಿದ್ರು. ಡಿಸೆಂಬರ್ 22ನೇ ತಾರೀಕು ದಕ್ಷಿಣ ಬ್ರೆಜಿಲ್ನ ಗ್ರಾಮೆಡೋ ನಗರದಲ್ಲಿ ಖಾಸಗಿ ವಿಮಾನವೊಂದು ಪತನವಾದಾಗ ಒಂದೇ ಕುಟುಂಬದ 10 ಸದಸ್ಯರು ಸಾವನ್ನಪ್ಪಿದ್ರು. ಈ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ದ ಬ್ರೆಜಿಲ್ನ ಉದ್ಯಮಿ ಲೂಯಿಸ್ ಕ್ಲಾಡಿಯೋ ಗಲೇಜಿ ಅವರು ತಮ್ಮ ಪತ್ನಿ ಹಾಗೆ 3 ಪುತ್ರಿಯರು ಮತ್ತು ಇತರ ಸಂಬಂಧಿಕರ ಜೊತೆಗೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ.
ಹಿಂದೂಸ್ತಾನ್ ಟೈಮ್ಸ್ ವರದಿ ಪ್ರಕಾರ ಲ್ಯಾಂಡಿಂಗ್ ಟೈಮ್ನಲ್ಲಿ ವಿಮಾನ ಈ ಕಟ್ಟಡದ ಚಿಮಣಿ, ಮನೆ ಮತ್ತು ಅಂಗಡಿಗೆ ಡಿಕ್ಕಿ ಹೊಡೆದಿದೆ. ಈ ಘಟನೆಯಲ್ಲಿ ಸ್ಥಳದಲ್ಲಿದ್ದ 17 ಮಂದಿ ಗಾಯಗೊಂಡಿದ್ದಾರೆ ಅಂತ ಮಾಹಿತಿ ಸಿಕ್ತು. ಇನ್ನು ಪಪುವಾ ನ್ಯೂಗಿನಿಯಾ ಅಪಘಾತ. ನಾರ್ತ್ ಕೋಸ್ಟ್ ಏವಿಯೇಷನ್ನಿಂದ ನಿರ್ವಹಿಸಲ್ಪಡೋ Britten Norman BN 2B26 Islander December 22ರಂದು Papua ನ್ಯೂಗಿನಿಯಾದಲ್ಲಿ ಅಪಘಾತಕ್ಕೀಡಾಯಿತು. ಈ ವಿಮಾನದಲ್ಲಿದ್ದ ಎಲ್ಲಾ ಐವರು ಸಾವನ್ನಪ್ಪಿದ್ರು. ಈ ವಿಮಾನ ವಾಸು ಏರ್ಪೋರ್ಟ್ನಿಂದ ಲೇನಾರ್ಡ್ ಜಾಬ್ಗೆ ಚಾರ್ಟರ್ ಫ್ಲೈಟ್ನಲ್ಲಿತ್ತು. ಮರುದಿನ ಈ ವಿಮಾನದ ಅವಶೇಷಗಳು ಸಿಕ್ಕಿದ್ವು, ಆದ್ರೆ ಯಾರೂ ಬದುಕುಳಿದಿರಲಿಲ್ಲ. ಈ ಘಟನೆ ಬಗ್ಗೆ ಇನ್ನೂ ತನಿಖೆ ಆಗ್ತಾ ಇದೆ. ಇನ್ನು ಅರ್ಜೆಂಟೀನಾದಲ್ಲಿ ಇಳಿಯುವಾಗ ವಿಮಾನ ಬೇಲಿಗೆ ಡಿಕ್ಕಿ ಹೊಡೆದಿರೋದು. Bombardier BD 100 A110 Challenger 300 ಅರ್ಜೆಂಟೀನಾದ ಸ್ಯಾನ್ ಫೆರ್ನಾಂಡೋ ವಿಮಾನ ನಿಲ್ದಾಣದ ಬಳಿ ಅಪಘಾತಕ್ಕೀಡಾಗಿದ್ದು ಇಬ್ಬರು ಪೈಲಟ್ಗಳು ಸಾವನ್ನಪ್ಪಿದ್ದಾರೆ. ಈ ವಿಮಾನ ಪಂಟಾ ಡೆಲ್ ಎಸ್ಟೆ ವಿಮಾನ ನಿಲ್ದಾಣದಿಂದ ಸ್ಯಾನ್ ಫೆರ್ನಾಂಡೋಗೆ ಹಾರ್ತಾ ಇತ್ತು. ಲ್ಯಾಂಡಿಂಗ್ ನಂತರ ವಿಮಾನ ರನ್ವೇಯನ್ನ ಮೀರಿದೆ, ಹಾಗೆ ಬೇಲಿಗೆ ಡಿಕ್ಕಿ ಹೊಡೆದು ಬೆಂಕಿಗೆ ಆಹುತಿಯಾಗಿದೆ. ವಿಮಾನದ ಎಡಭಾಗ ಒಡೆದು ಪೈಲಟ್ಗಳು ಬೆಂಕಿಗೆ ಆಹುತಿಯಾಗಿದ್ರು. ಇನ್ನು ಹೊನೊಲುಲು ವಿಮಾನ ನಿಲ್ದಾಣದ ಬಳಿ ಕಟ್ಟಡಕ್ಕೆ ವಿಮಾನ ಡಿಕ್ಕಿ ಹೊಡೆದಿದ್ದು. ಕಾಮಕ ಏರ್ LLC ನಿರ್ವಹಿಸ್ತಾ ಇದ್ದ ಕಾಮಕ ಏರ್ಸೆನ್ಸ್ನ 208 ಕಾರವಾನ್ ವಿಮಾನ ಹೊನೊಲುಲುವಿನಲ್ಲಿರೋ ಡೇನಿಯಲ್ ಕೆ ಇನಾಯೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಅಪಘಾತಕ್ಕೀಡಾಗಿ ಇಬ್ಬರೂ ಪೈಲಟ್ಗಳು ಸಾವನ್ನಪ್ಪಿದ್ರು. ಎಟಿಸಿ ಸಂವಹನಗಳ ಪ್ರಕಾರ ವಿಮಾನ ಟೇಕಾಫ್ ಆದ ಕೂಡಲೇ ನಿಯಂತ್ರಣ ಕಳೆದುಕೊಂಡು ಕಟ್ಟಡ ಕಪ್ಪಳಿಸಿತು. ತರಬೇತಿಯ ವೇಳೆ ಈ ಘಟನೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇವೆಲ್ಲವೂ ಈ ಡಿಸೆಂಬರ್ ತಿಂಗಳಲ್ಲೇ ಆಗಿರೋದ್ರಿಂದ ನಿಜಕ್ಕೂ ವಿಮಾನಯಾನ ಸಂಸ್ಥೆಗೆ ಡಿಸೆಂಬರ್ ಅನ್ನೋದು ಡೆಡ್ಲಿ ಡಿಸೆಂಬರ್ ಆಗಿ ಕಾಡಿದ್ದಂತೂ ಸತ್ಯ.